ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ರಾಕೇಶ್. ಇವರ ಹೆಸರು ಗೌರಮ್ಮ ಅಂತ, ವಯಸ್ಸು ಸುಮಾರು ಮೂವತ್ತೈದರ ಮೇಲಿದೆ. ಮೂಲತಃ ಮಂಡ್ಯ ಜಿಲ್ಲೆಯವರು. ಇವ್ರಿಗೆ ಸಂಧಿವಾತ ಕಾಯಿಲೆ ಬಂದು ಐದಾರು ವರ್ಷ ಆಯಿತು. ಫಸ್ಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಪ್ರಮಾಣದಲ್ಲಿತ್ತು ಕಾಯಿಲೆ, ಬರ್ತಾ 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 ಜಾಸ್ತಿಯಾಗಿ ಅವ್ರಿಗೆ ನೋಡಿ ಅವರು ಈವನ್ ನಡೆಯೋಕ್ಕೆ ಕೂಡ ಆಗ್ತಾಯಿಲ್ಲ, ಆ ಥರ ಒಂದು ಪರಿಸ್ಥಿತಿ. ನಮ್ಮಲ್ಲಿ ಟ್ರೀಟ್ಮೆಂಟ್ ತೊಗೊಂಡು after one and half two months ಆದಮೇಲೆ ಇವಾಗ ಅವರು ಅವರೂರಿಂದ ಮಾಡಿ ಕಳಿಸಿರ್ತಕ್ಕಂಥ ವಿಡಿಯೋ ಇದು. ಇದರ ಬಗ್ಗೆ ಕಂಪ್ಲೀಟ್ ವಿಶ್ಲೇಷಣೆ ಕೊಡ್ತೀನಿ. ಇವ್ರಿಗೆ ಏನಕ್ಕೆ ಈ ಕಾಯಿಲೆ ಬಂತು, ಈ ಒಂದು ಕಾಯಿಲೆಯಿಂದ ನೀವು ಹೆಂಗೆ ನೀವು ನಿಮ್ಮ ಜೀವನಕ್ಕೆ ಜೀವನ ಶೈಲಿನ ನೀವು ಚೇಂಜ್ ಮಾಡಿಕೊಂಡ್ರೆ ನಿಮ್ಗೆ ಹೆಂಗೆ ಈ ಒಂದು ಸಂಧಿವಾತನ ಕಂಪ್ಲೀಟ್ ಗುಣ ಮಾಡ್ಕೋಬೋದು ಅಂತ. ಈ ಜೀವನ ಶೈಲಿನ ಚೇಂಜ್ ಮಾಡ್ಕೊಳಕ್ಕೆ ನೀವು ಈ ವಿಡಿಯೋ ನೋಡಿದರೆ ಸಾಕು, ಆಲ್ಮೋಸ್ಟ್ ನೀವು ಚೇಂಜ್ ಮಾಡ್ಕೊತೀರ. ಸಂಧಿವಾತಕ್ಕೆ ನಿಮಗೆ ಇವತ್ತಿಂದನೇ ನಿಮಗೆ ಸ್ವಲ್ಪ ರಿಸಲ್ಟ್ಸು ಗೊತ್ತಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವ ಮೆಡಿಸಿನ್ ಯಾವ ಮೆಡಿಸಿನ್ ತಗೊಳ್ದಾನೆ, ಯಾವ ಒಂದು ಇಂಜೆಕ್ಷನ್ನು ತೊಗೊಂಡಂಗೆ ನಿಮಗೆ ಬೆಟರ್ ಆಗ್ತಾ ಹೋಗುತ್ತೆ. ಇವರ ಒಂದು ಕಾಯಿಲೆ ಸ್ಟಾರ್ಟಾಗಿ ಫೈವ್ ಇಯರ್ಸ್ ಆಯಿತು. ಸಂಧಿವಾತ ಅಂದರೆ ಅದರಲ್ಲಿ ವೆರೈಟಿ ವೆರೈಟಿ ಇರುತ್ತೆ. ಅಂದರೆ ಅದನ್ನು ಆರ್ ಎ ಪಾಸಿಟಿವ್ ಅಂದರೆ RHEUMATOID ARTHRITIS ಅಂತ ಒಂದು ಥರ ಇರುತ್ತೆ, ಮತ್ತು anti C C P positive, A N A positive, ಈ ಥರ ಎಲ್ಲ ಇರುತ್ತೆ. ಎಲ್ಲದಕ್ಕೂ ಬಂದು ಮೂಲ ಕಾರಣ ಒಂದೇ ಆಗಿರುತ್ತೆ. ಅದು ಬಂದು ಕರುಳಲ್ಲಿರ್ತಕ್ಕಂಥ ಒಂದು ಏನು ನಾವು ಅಬ್ಸಾರ್ಪ್ಷನ್ ಕೆಪಾಸಿಟಿ ಡಿಸ್ಟರ್ಬ್ ಆಗಿ ಪ್ರಾಬ್ಲಮ್ ಆಗ್ತಕ್ಕಂಥ ಒಂದು ಸ್ಥಿತಿ ಅದು. ಸೊ ಆ ಥರ ಅಬ್ಸಾರ್ಪ್ಷನ್ನು ಡ್ಯಾಮೇಜ್ ಆಗೋದಕ್ಕೆ ಏನಕ್ಕೆ ಕಾರಣ ಅಂತಂದರೆ, ನಾವು ಕುಡಿತಕ್ಕಂಥ ಒಂದು ಟೀ ಮತ್ತು ಕಾಫಿ, ಹಾಲು. ಇವರು ಗೌರಮ್ಮರು ಮಾಮೂಲಿ ಈ ನಿಮಗೆ ಗೊತ್ತಿದೆ, ಎಲ್ಲ ಹೆಣ್ಮಕ್ಳು ಇವಾಗ ದಿನಕ್ಕೆ ಏಳೆಂಟು ಸರಿ ಟೀ ಕುಡಿತಕ್ಕಂಥ ಒಂದು ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಇವ್ರಿಗೂ ಕೂಡ ಅದೇ ಅಭ್ಯಾಸ ಆಲ್ಮೋಸ್ಟು ವರ್ಷಗಳಿಂದ ಇತ್ತು, ಹದಿನೈದು ಇಪ್ಪತ್ತು ವರ್ಷ. ಅದೇನು ಗೊತ್ತಾಗ್ತಾಯಿರಲ್ಲ ಆ ಟೈಮಲ್ಲಿ, ಕಾಯ ಕುಡಿಯುವಾಗ ಅದೇನು ಗೊತ್ತಾಗೋದಿಲ್ಲ. ಅದೇನೋ ಒಂದು ಆ ಮೊಮೆಂಟಿಗೆ ಏನೋ ಒಂದು ಕಿಕ್ ಬರುತ್ತೆ, ಮೈಂಡ್ ರಿಫ್ರೆಶ್ಮೆಂಟ್ ಆಗುತ್ತೆ, ಒಂದು ಸ್ವಲ್ಪ ಚೆನ್ನಾಗಿದೆ ಅಂತ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ. ಇವರು ಇಲ್ಲಿಗೆ ಬಂದಾಗ ದಿನಕ್ಕೆ ಎಂಟು ಹತ್ತು ಸರಿ ಟೀನ ಕುಡಿತಕ್ಕಂಥ ಒಂದು ಅಭ್ಯಾಸ ಇತ್ತು. ಆ ಒಂದು ಅದು ಮೇಲ್ಗಡೆಯಿಂದ ಯಾರೋ ಒಬ್ಬರು ಗಂಡು ಮಕ್ಕಳು ಡ್ರಿಂಕ್ಸ್ ಮಾಡಿದರೆ ಜನ ಲೈಕ್ ಒಂಥರ ಬೈಕಂತಾರೆ, ಅವ್ನಿಗೆ ಲಿವರ್ ಹಾಳಾಗುತ್ತೆ, ಇವನಿಗೆ ಅದು ಪ್ರಾಬ್ಲಮ್ ಆಗುತ್ತೆ, ಲೈಫ್ ಕಷ್ಟ ಆಗ್ತೈತೆ ಇವನಿಗೆ ಅಂತ. ಆದರೆ ಅವರು ಟೀ ಕುಡಿದ್ರೆ ಇದೇನೂ ಆಗಲ್ಲ ಬಿಡು ಅಂತ. ಬಟ್ ಇದೇನಾಗಿದೆ ಅಂದರೆ, ಟೀ ಅನ್ನೋದು ಅಂದರೆ ಡ್ರಿಂಕ್ಸ್ ಎಷ್ಟು ಕೆಟ್ಟದ್ದು, ಆಲ್ಕೋಹಾಲ್ ಎಷ್ಟು ಕೆಟ್ಟದ್ದು, ಟೀ ಅನ್ನೋದು ಅದಕ್ಕಿಂತ ಡೇಂಜರು. ಬಟ್ ನಮಗೆ ಗೊತ್ತಾಗ್ತಾ ಇರಲ್ಲ ಅದು ಅದು ಒಳಗಡೆನೇ ಒಳ್ಳೆಯ ವಸ್ತು ಥರ ಹೋಗ್ಬಿಟ್ಟೆ ನಮ್ಮನ್ನು ಡ್ಯಾಮೇಜ್ ಮಾಡ್ತಾ ಇರುತ್ತೆ. ಇವ್ರು ನೋಡಿ ನಡೆಯೋಕ್ಕೂ ಕೂಡ ಆಗ್ತಾಯಿಲ್ಲ, ಒಂದು ಒಂದೊಂದು ಹೆಜ್ಜೆ ಇಡೋಕ್ಕೂ ಕೂಡ ಕಷ್ಟಪಡ್ತಕ್ಕಂಥ ಒಂದು ಪರಿಸ್ಥಿತಿ. ಈ ಪರಿಸ್ಥಿತಿಗೆ ಹೋಗಿದ್ದು ತಗೊಂಡೋಗಿದ್ದು ಇವರ ಒಂದು ಸಂಧಿವಾತ. ಈ ಸಂಧಿವಾತ ಸ್ಟಾರ್ಟ್ ಆಗಿಬಿಟ್ಟು ಈ ಪ್ರಾಬ್ಲಮ್ ಮಾಡಿದ್ದು ಇವರಲ್ಲಿರ್ತಕ್ಕಂಥ ಒಂದು ಈ ಒಂದು ಟೀನ ಅಭ್ಯಾಸ. ಟೀ ಅನ್ನೋದು ಒಂದು ಮಾಯಾವಿ ಥರ ನಮ್ಮ ದೇಹಕ್ಕೆ ಎಂಟ್ರಿ ಆಗುತ್ತೆ. ಎಂಟ್ರಿ ಆಗಿಬಿಟ್ಟು ನಮ್ಮ ಕರುಳನ್ನು ಡ್ಯಾಮೇಜ್ ಮಾಡುತ್ತೆ. ಕರುಳನ್ನು ಡ್ಯಾಮೇಜ್ ಮಾಡಿ ಅಲ್ಲಿ ಎಲ್ಲ ಸಿಬೋ ಮತ್ತು ಸಿಫೋ ಅಂತಕ್ಕಂಥ ಒಂದು ಕಂಡೀಷನ್ ಅಂದರೆ ಎಲ್ಲ ಕೆಟ್ಟ ಬ್ಯಾಕ್ಟೀರಿಯಾಗಳನ್ನ ಗ್ರೋ ಮಾಡಿಸುತ್ತೆ, ಕೆಟ್ಟ ವೈರಸ್ಗಳನ್ನ ಗ್ರೋ ಮಾಡಿಸುತ್ತೆ, ಒಳ್ಳೆ ಬ್ಯಾಕ್ಟೀರಿಯಾಗಳನ್ನ ಕಡಿಮೆ ಮಾಡುತ್ತೆ, ಕೆಟ್ಟ ಮತ್ತು ಒಳ್ಳೆ ವೈರಸ್ಗಳೆಲ್ಲ ಏನು ಪ್ರೋಬಯೋಟಿಕ್ಸ್ ಇರುತ್ತೋ ಅವನ್ನೆಲ್ಲ ಕಡಿಮೆ ಮಾಡಿಬಿಟ್ಟು ಆ ಒಂದು ಟೀನ ಅಬ್ಬರ ಅದೇ ಥರನೇ ಕಂಟಿನ್ಯೂ ಆಗಿ ಅಲ್ಲಿರ್ತಕ್ಕಂಥ ಕೆಟ್ಟ ಬ್ಯಾಕ್ಟೀರಿಯಾಗಳೆಲ್ಲ ಅಬ್ಸರ್ವ್ ಆಗಿ ಅವರ ಒಂದು ಇದಕ್ಕೆ ಅದು ತಗೊಂಡೋಗುತ್ತೆ. ಅಂದರೆ ಯಾವ ಲೆವೆಲ್ಗಂದರೆ ಜಾಯಿಂಟ್ಸಲ್ಲೆಲ್ಲ ಸೇರಿಕೊಂಡು ಅದು ಪ್ರಾಬ್ಲಮ್ ಮಾಡಿಬಿಟ್ಟು ಆ ಜಾಯಿಂಟ್ಸ್ನ ಡೆಸ್ಟ್ರಾಯ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಮ್ಮ ಒಂದು ಆಟೋ ಇಮ್ಯುನಿಟಿ ಅಂದರೆ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ನಮ್ಮ ದೇಹಕ್ಕೇ ಉಲ್ಟಾ ತಿರುಗುತ್ತೆ. Because ನಾವು ಹೊರಗಡೆಯಿಂದ ನಮ್ಮ ದೇಹಕ್ಕೆ ಅಲ್ದಿರ್ತಕ್ಕಂಥ ವಸ್ತುಗಳು ಹಾಕಿರ್ತೀವಿ, ನಮ್ಮ ದೇಹಕ್ಕೆ ಇರ್ತಕ್ಕಂಥ ನಮ್ಮ ದೇಹದಲ್ಲಿರ್ತಕ್ಕಂಥ ಒಂದು ಒಂದು ಬ್ಯಾಲೆನ್ಸ್ನ ರಿದಮ್ನ ಕೆಡಿಸಿರ್ತೀವಿ, ನಮ್ಮ ದೇಹನ ಕಂಪ್ಲೀಟ್ ಒಂದು ಅಸಿಡಿಕ್ ನೇಚರ್ಗೆ ತಗೊಂಡೋಗಿರ್ತೀವಿ ಸ್ನೇಹಿತರೆ. ಸೊ ಈ ಇವರು ನಮ್ಮ ಹಾಸ್ಪಿಟ್ಲಿಗೆ ಬಂದಿದ್ದು ಒನ್ ಆ್ಯಂಡ್ ಹಾಫ್ ಮಂತು ಮುಂಚೆ. ಬಂದಾಗ ಕಂಡೀಷನ್ ಅಂತೂ ತುಂಬ ಕ್ರಿಟಿಕಲ್ ಆಗಿತ್ತು, ವೀಲ್ ಚೇರಲ್ಲೇ ಕರ್ಕೊಂಬಂದಿದ್ರು. ಇದು ನಮ್ಮ ಹಾಸ್ಪಿಟ್ಲಿಗೆ ಬಂದು ಒಂದು ತ್ರೀ ಡೇಸ್ ಆದಮೇಲೆ ಒಂದು ಸ್ವಲ್ಪ ಒಂದು ಸ್ವಲ್ಪ ನಡೆಯೋ ಥರ ಆಗಿದ್ರು ಲೈಟಾಗೆ. ಬಟ್ ಆದರೂ ಅವ್ರಿಗೆ ನಾವು ಅಷ್ಟು ರಿಸಲ್ಟ್ ಕೊಡೋಕ್ಕಾಗಿರಲಿಲ್ಲ. ಯಾಕಂದರೆ ಅವ್ರಿಗೆ H S C R P ಅಂತಕ್ಕಂಥ ಒಂದು ಉರಿ ಊತದ ಅಂಶ ಚೆಕ್ ಮಾಡಿದಾಗ ಅದು ನೂರರ ಮೇಲಿತ್ತು, ನಾರ್ಮಲಿ ಒಂದಿರಬೇಕು. ಮತ್ತು ಆರ್ ಎ ಫ್ಯಾಕ್ಟ್ರು ಕೂಡ more than one fifty two ಹಂಡ್ರೆಡ್ವರೆಗೂ ಹೋಗಿತ್ತು ರುಮ್ಯಾಟಿಕ್ ಫ್ಯಾಕ್ಟ್ರು. ಬೇರೆ ಎಲ್ಲನೂ ಕೂಡ ಅವ್ರಿಗೆ ಪಾಸಿಟಿವ್ ಇತ್ತು. ಇವರು ಈ ಒಂದು ಕಂಡೀಷನಲ್ಲಿ ಆಲ್ಮೋಸ್ಟ್ ಮನೇಲಿ ಬೆಡ್ ರಿಡನ್ ಆಗಿರ್ತಕ್ಕಂಥ ಒಂದು ಪರಿಸ್ಥಿತಿನಲ್ಲಿದ್ದಾಗ ಪ್ರಪಂಚದ ಆಲ್ಮೋಸ್ಟ್ ಎಂತೆಂಥ ಒಳ್ಳೊಳ್ಳೆ ವೈದ್ಯರು ಇದ್ದಾರೋ ಎಲ್ಲರ ತಕ್ಕೂ ಹೋಗಿದ್ರು ಇವರು. ಮೈಸೂರು, ಮಂಗಳೂರು ಮತ್ತು ದಾವಣಗೆರೆ, ಬೆಂಗಳೂರಲ್ಲೂ ಕೂಡ ಒಳ್ಳೊಳ್ಳೆ ಡಾಕ್ಟ್ರುಗಳೆಲ್ಲ ತೋರಿಸಿದ್ರು. ಎಲ್ಲೂ ಕಡಿಮೆ ಆಗಿರಲಿಲ್ಲ. ಕೊನೆಗೆ ಎಲ್ಲೂ ಹೋದ್ರೂ ಇದು ವಾಸಿ ಆಗಲ್ಲ ಅಂತಕ್ಕಂಥ ಅವರೇ ಒಂದು ಕನ್ಕ್ಲೂಷನ್ಗೆ ಮಾಡ್ಕೊಂಬಿಟ್ಟಿದ್ರು. ಬಟ್ ಟೀ ಅಭ್ಯಾಸ ಮಾತ್ರ ಗೊತ್ತೇ ಆಗ್ದಂಗೆ ಹಂಗೆ ಕಂಟಿನ್ಯೂ ಆಗ್ತಾಯಿತ್ತು. ಅಂದರೆ ಮನೇಲಿರ್ತಕ್ಕಂಥ ಒಂದು ಒಂದು ಯಾವುದೋ ಒಂದು ವಸ್ತು ಒಳ್ಳೇದಂತ ಅಂದ್ಕೊಂಡಿರ್ತೀವಿ, ಅದು ಒಳ್ಳೇದಾಗೇ ಇದ್ಕೊಂಡು ಕೆಟ್ಟದ್ದು ಮಾಡ್ತಾ ಇರ್ತಕ್ಕಂಥ ಒಂದು ಪರಿಸ್ಥಿತಿ. ಸೊ ಇವರು ವಿಡಿಯೋ ನೋಡಿಬಿಟ್ಟು ಡಿಸೈಡ್ ಮಾಡಿ ಬೆಂಗಳೂರಿಗೆ ಬರ್ತೀವಿ ಅಂತ ಡಿಸೈಡ್ ಮಾಡಿದಾಗ ಅಲ್ಲಿ ವಾತಾವರಣ ಹೆಂಗಿತ್ತಂದರೆ ಊರಲ್ಲಿ ಇಡೀ ಊರಿನ ಜನನೇ ಸೇರಿಬಿಟ್ಟು ಇವ್ರನ್ನ ಒಂದು ಕಾರಲ್ಲಿ ಕೂರಿಸಿ ಕಳಿಸೋದಕ್ಕೆ ಬಂದಿದ್ರಂತೆ. ಸೊ ಸರ್, ನಮಗೆ ಹೆಂಗಾದರೂ ಮಾಡಿ ವಾಸಿ ಮಾಡಲೇಬೇಕು ನೀವು, ಯಾಕಂದರೆ ಇಡೀ ಊರಿನ ಜನನೇ ನಮ್ಮನ್ನು ಕಳ್ಸೋಕ್ಕೆ ಬಂದಿದ್ದಾರೆ ಬಂದಿದ್ರು ಇವತ್ತು ಸೊ ಅಂತ ಅಂತ ಹೇಳಿದಾಗ ನಮ್ಗೆ ಆ್ಯಕ್ಚುಲಿ ಇದು ಒಂಥರ ಚಾಲೆಂಜಿಂಗ್ ಥರ ಆಯಿತು. ಚಾಲೆಂಜಿಂಗಾಗಿ ನಮ್ಮ ಹಾಸ್ಪಿಟ್ಲಿಗೆ ಒಂದು ಹಾಸ್ಪಿಟ್ಲಲ್ಲಿ ಒಂದು ten to twelve days admission ಮಾಡ್ಕೊಂಡ್ವಿ. ಸ್ಲೋಲಿ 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 ರಿಸಲ್ಟ್ ಬರ್ತಾ ರಿಸಲ್ಟ್ ಬರ್ತಾ ಹೋಯಿತು. ಯಾವ ಥರ ಅಂತಂದರೆ, ನಾವು ಫಸ್ಟು ಹೆಂಗಿದ್ರು ಹಾಸ್ಪಿಟ್ಲಲ್ಲಿ ಏನು ಟೀ ಕಾಫಿ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಡಲ್ಲ, ಕೊಡತಕ್ಕಂಥ ಅಭ್ಯಾಸ. ಕೆಲವು ಪೇಷಂಟ್ಸ್ಗಳು ಗೊತ್ತಿಲ್ಲದಂಗೆ ಕುಡ್ದು ಬರೋದು ಆ ಥರ ಎಲ್ಲ ಮಾಡ್ತಾಯಿದ್ರು ಮುಂಚೆ. ಇವಾಗ ಅದನ್ನೆಲ್ಲ ಕಂಪ್ಲೀಟಾಗಿ ಸ್ಟ್ರಿಕ್ಟಾಗಿ ಮಾಡಿ ಅವಾಯ್ಡ್ ಮಾಡಿದ್ವಿ. ನಾವು ಹೇಳುವಾಗಲೇ, ಅಡ್ಮಿಷನ್ ಮಾಡುವಾಗಲೇ ಹೇಳ್ಕೊಂಡು ಹೇಳ್ತೀವಿ ಅವ್ರಿಗೆ, ನೀವು ಟೀ ಕಾಫಿ ಆಗಲಿ ಸಾಯಂಕಾಲ ಟೈಮಲ್ಲಿ ಗೊತ್ತಿಲ್ಲದಂಗೆ ಏನಾದರೂ ಸ್ನ್ಯಾಕ್ಸ್ ತಿನ್ನೋದು ಆ ಥರ ಎಲ್ಲ ಮಾಡೋಂಗಿದ್ರೆ ನೀವು ಅಡ್ಮಿಷನ್ ಆಗೋ ಅವಶ್ಯಕತೆ ಇಲ್ಲ ನೀವು, ಯಾಕಂದರೆ ರಿಸಲ್ಟ್ಸ್ ಬರೋಲ್ಲ. ಒಂದು ದೇಹದಲ್ಲಿ ಒಂದು ಕಡೆ ಮಗುನ ತೊಟ್ಲಲ್ಲಿರ್ತಕ್ಕಂಥ ಮಗುನ ಒಂದು ಕಡೆ ತೊಟ್ಲು ತೂಗೋ ಥರನೂ ಆಗುತ್ತೆ, ಒಂದು ಕಡೆ ಜಿಗಿಟೋ ಥರನೂ ಆಗುತ್ತೆ. ಅದು ಅದೇನಕ್ಕೂ ಎಲ್ಪ್ ಆಗೋದಿಲ್ಲ. ಸೊ ಹಾಗಾಗಿ ಇವ್ರದ್ದು ಇದೇ ಥರನೇ ಸ್ಟ್ರಿಕ್ಟಾಗಿ ಇದು ಮಾಡಿ ಅಡ್ಮಿಷನ್ ಮಾಡಿಕೊಂಡು ಟ್ರೀಟ್ಮೆಂಟ್ ಕೊಡ್ತಾ ಹೋದ್ವಿ. ಬಟ್ಟು ಆರ್ ಎ ಫ್ಯಾಕ್ಟ್ರು ಕೂಡ ಸಿಗ್ನಿಫಿಕೆಂಟಾಗಿ ಕಡಿಮೆ ಆಯಿತು. ಮತ್ತು ಇದು ಎಚ್ ಎಸ್ ಸಿ ಆರ್ ಪಿನೂ ಕೂಡ ಸಿಗ್ನಿಫಿಕೆಂಟಾಗಿ ಕಡಿಮೆ ಆಯಿತು. ಕಡಿಮೆ ಆದರೂ ಕೂಡ ಇವ್ರಿಗೆ ಸಿಮ್ಟಮ್ ವೈಸು ಎಲ್ಲ ಆಲ್ಮೋಸ್ಟ್ ಮಂಡಿ ಎಲ್ಲ ಜಾಯಿಂಟ್ಸು ಬೆಟರ್ ಆಗ್ತಾ ಬಂತು. ಬಟ್ ಆ ಇಮ್ಡಿಯಲ್ಲಿ ಇರ್ತಕ್ಕಂಥ ಆ ಒಂದು ಜಾಯಿಂಟ್ ಇವ್ರಿಗೆ ಇನ್ವಾಲ್ವ್ ಆಗಿಬಿಟ್ಟಿತ್ತು. ಸಿವಿಯರಾಗಿ ಪೈನ್ ಇರ್ತಾಯಿತ್ತು. ನಾವು ಡಿಸ್ಚಾರ್ಜ್ ಮಾಡಿ ಕಳಿಸುವಾಗ ಇವರು ಅಂಥ ಸಿಗ್ನಿಫಿಕೆಂಟಾಗೇನು ಬೆಟ್ರ್ ಆಗಿರಲಿಲ್ಲ. ಅಂದರೆ ಒಂದು ಒಂದು twenty five to thirty percent ಅಷ್ಟು ಅಷ್ಟೇ ಬೆಟ್ರ್ ಆಗಿದ್ದರು. ಯಾಕಂದರೆ ಬಾಡಿ ಅಷ್ಟು ಡ್ಯಾಮೇಜ್ ಆಗಿತ್ತು. ಈವನ್ ಬಾಡಿನಲ್ಲಿ ಇನ್ಸುಲಿನ್ ಹಾರ್ಮೋನ್ ತುಂಬ ಓವರ್ ಆಗಿತ್ತು, ಫ್ಯಾಟಿ ಲಿವರ್ ಇತ್ತು. ಸೊ ಈ ಥರ ಎಲ್ಲ ಒಂದಕ್ಕೊಂದು ಒಂದಕ್ಕೊಂದು ಎಲ್ಲನೂ ಕನೆಕ್ಷನ್ ಆಗಿರುತ್ತೆ. ಜಸ್ಟು ಏನೋ ಸಂಧಿವಾತ ಬಂದಿದೆ ಅಂದರೆ ಸಂಧಿವಾತ ಮಾತ್ರ ಕಡಿಮೆ ಆಗೋಕ್ಕೆ ಏನೋ ಒಂದು ಮಾತ್ರೆ ಕೊಟ್ಟು ಅಥವಾ ಏನೋ ಒಂದು ಸ್ಟಿರಾಯ್ಡ್ ಕೊಟ್ಟು ಕಳಿಸುವಾಗ ಅದು ಕ್ಯೂರ್ ಆಗಲ್ಲ ಸ್ನೇಹಿತರೆ. ಅದು ಯಾಕಂದರೆ ಅದು ಕಂಪ್ಲೀಟಾಗಿ ಮೂಲ ಕಾರಣಕ್ಕೆ ಬರಲೇಬೇಕು. ಆ ಮೂಲ ಕಾರಣ ಇವ್ರಿಗಾಗಿದ್ದು ಟೀ. ನಿಮಗೆ ಯಾರಿಗೆ ಸಂಧಿವಾತ ಇರಲಿ, ನೀವು ಇವತ್ತೇ ಟೀ ಕಾಫಿ ಕುಡಿಯೋದನ್ನ ಸ್ಟಾಪ್ ಮಾಡಿ. ನಿಮಗೆ ನಮ್ಮ ಹತ್ರ ಬರ್ತಕ್ಕಂಥ ಎಷ್ಟೋ ಪೇಷಂಟ್ಸು ಹೇಳೋದೇನೆಂದರೆ, ನಾನು ಫಸ್ಟ್ ಟೈಮ್ ಬಂದಾಗ ಅಡ್ವೈಸ್ ಮಾಡೋದೆ ಟೀ ಕಾಫಿ ಸ್ಟಾಪ್ ಮಾಡಿ, ಚಪಾತಿ ತಿನ್ನೋದು ನಿಲ್ ನಿಲ್ಲಿಸಿ ಅಂತ. ಸೊ ನಾನು ಫಸ್ಟ್ ಟೈಮ್ ಹೇಳುವಾಗಲೇ ಅವ್ರೇನು ಹೇಳ್ತಾರೆ, ಸರ್ ನಾವು ಆಲ್ರೆಡಿ ನಿಮ್ಮ ವೀಡಿಯೋಸ್ ನೋಡಿಬಿಟ್ಟು ನಾವು ಟೀ ಕಾಫಿ ಕುಡಿಯೋದನ್ನ ನಿಲ್ಲಿಸಿದ್ವಿ, ಆ ಕುಡ್ದು ಕುಡಿಯೋದು ನಿಲ್ಲಿಸಿದ ಮೇಲೆ ಎಷ್ಟೋ ಒಂದು ಫಿಫ್ಟೀನ್ ಟ್ವೆಂಟಿ ಪರ್ಸೆಂಟ್ ಸ್ವಲ್ಪ ಬೆಟ್ರಾಗಿದೆ ಸರ್, ನಮಗೆ ನಮಗೆ ಗೊತ್ತೇ ಇರಲಿಲ್ಲ, ಯಾವ ಡಾಕ್ಟ್ರು ಹಿಂಗೆ ಹೇಳಿಲ್ಲ ಅಂತ ಹೇಳ್ತಾರೆ. ಈ ಡಾಕ್ಟ್ರುಗಳು ಕೂಡ ಯಾಕೆ ಹೇಳಲ್ಲ ಅಂತಂದರೆ ಪೇಷಂಟ್ಸು ಅದನ್ನು ಪೇಷನ್ಸಲ್ಲಿ ಕೇಳಲ್ಲ, ಅದನ್ನು ಫಾಲೋ ಮಾಡಲ್ಲ. ಅದಕ್ಕೆ ಅಂದ್ಕೊಂಡು ಅವರು ಯಾರು ವೈದ್ಯರುಗಳು ಕೂಡ ಅದನ್ನ ಹೇಳೋದಕ್ಕೆ ಮನಸ್ಸು ಮಾಡೋದಿಲ್ಲ. ನಾವೇನು ಹೇಳೋದು, ನಮ್ಮ ಹಾಸ್ಪಿಟ್ಲಲ್ಲಿ ನೀವು ಅದನ್ನೇ ಮೇಯ್ನ್ ಮೇಯ್ನ್ ಪಾರ್ಟ್ ಮಾಡ್ಕೊತೀನಿ, ದಯವಿಟ್ಟು ಇದನ್ನು ಸ್ಟಾಪ್ ಮಾಡಲಿ, ಸ್ಟಾಪ್ ಮಾಡಲೇಬೇಕು, ಸ್ಟಾಪ್ ಮಾಡಿಲ್ಲ ಅಂತಂದರೆ ರಿಸಲ್ಟ್ಸ್ ಬರೋಲ್ಲ ಅಂತಲೇ ಹೇಳ್ತೀವಿ. ಸೊ ಈ ಥರ ಇವ್ರಿಗೂ ರಿಸಲ್ಟ್ಸು ಸ್ವಲ್ಪ ಸ್ವಲ್ಪ ಬರ್ತಾ ಹೋಯಿತು. ಇದನ್ನು ಡಿಸ್ಚಾರ್ಜ್ ಆಗಿ ಹೋದರು, ಮೆಡಿಸಿನ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ರು. ನಾನು ಅವ್ರಿಗೆ ಹೇಳಿದೆ, ಈಗ ನೀವು ಯಾವ ಒಂದು ಏನು ಟ್ವೆಂಟಿ ಪರ್ಸೆಂಟ್ ಬೆಟ್ರ್ ಆಗಿದೆಯೋ ಆ ಟ್ವೆಂಟಿ ಪರ್ಸೆಂಟ್ ತರ್ಟಿ ಆಗುತ್ತೆ, ತರ್ಟಿಯಿಂದ ಫಾರ್ಟಿ, ಫಾರ್ಟಿಯಿಂದ ಫಿಫ್ಟಿ, ಹಿಂಗೆ ಬೆಟ್ರ್ ಆಗ್ತಾ ಬೆಟ್ರ್ ಆಗ್ತಾ ಹೋಗುತ್ತೆ. ಬೆಟ್ರಾಗಿ ಕೊನೆಗೆ ಒಂದಿನ ನೀವು ಆರಾಮಾಗಿ ನಡೀತೀರಾ, ನಿಮಗೆ ಯಾವುದೇ ರೀತಿ ಆಗಿರುತ್ತೆ, ಯಾರದೇ ಅವಲಂಬನೆ ಇಲ್ದಂಗೆ ನೀವು ನಡೀತೀರಾ ಅಂತ ಅವ್ರಿಗೆ ಒಂದು ಸಜೆಷನ್ ಕೊಟ್ಟಿದ್ವಿ. ಅವ್ರು ಅದೇ ಥರ ಡಯಟ್ ಮಾಡಿದ್ದಾರೆ, ಬಿಡ್ದಂಗೆ ಅದೇ ಥರ ಮೆಡಿಸಿನ್ ತೊಗೊಂಡಿದ್ದಾರೆ. ಆ ಟ್ವೆಂಟಿ ಫೈವ್ ಪರ್ಸೆಂಟ್ ಇರೋದು ಹಂಗೆ ಬೆಟ್ರ್ ಆಗ್ತಾ ಬೆಟರ್ ಆಗ್ತಾ ಬೆಟ್ರ್ ಆಗ್ತಾ ಕೊನೆಗೆ ಅವರು ಆರಾಮಾಗೆ ಒಂದು ಸ್ವಲ್ಪ ಅಟ್ಲೀಸ್ಟ್ ಒಂದು ಸ್ಟಿಕ್ ಇಟ್ಕೊಂಡು, ಒಂದು ಬೇಸಿಕ್ ಸ್ಟಿಕ್ ಇಟ್ಕೊಂಡು ಓಡಾಡೋ ಥರ ಆಗಿದ್ರು ಸ್ನೇಹಿತರೆ. ಅದನ್ನು ನಾನು ನಿಮಗೆ ಹೇಳ್ತಕ್ಕಂಥದ್ದು. ಸೊ ಈ ಈ ಒಂದು ವಿಡಿಯೋದಿಂದ ನಿಮಗೆ ಕೊಡ್ತಕ್ಕಂಥ ಟಿಪ್ಸ್ ಏನಂದರೆ, ದಯವಿಟ್ಟು ಮಿಲ್ಕ್ನ ಸ್ಟಾಪ್ ಮಾಡಿ, ಮಿಲ್ಕ್ನ ತೊಗೋಬೇಡಿ, ಮತ್ತು ಟೀನ ತೊಗೋಬೇಡಿ, ಕಾಫಿನ ತೊಗೋಬೇಡಿ. ನಿಮ್ಗೆ ಹಂಗೂ ಏನಾದರೂ ಬೇಕೇ ಬೇಕು, ನನಗೆ ಟೀ ಕಾಫಿ ಬೇಕೇ ಬೇಕು ಅಂತ ಇದ್ದರೆ ಬೆಲ್ಲ ಹಾಕೊಂಬಿಟ್ಟು ಏನಾದರೂ ಕಷಾಯ ಥರ ಮಾಡ್ಕೊಂಡು ಕುಡೀರಿ, ಜೀರಿಗೆ ಕಷಾಯ ಕುಡೀರಿ, ಧನಿಯಾ ಕಷಾಯ ಕುಡೀರಿ, ಗ್ರೀನ್ ಟೀ ತೊಗೊಳ್ಳಿ, ಅಟ್ಲೀಸ್ಟ್ ಹನಿ ಹಾಕ್ಕೊಂಬಿಟ್ಟು. ನಿಮಗೆ ಟೀನೇ ಕುಡಿಬೇಕಂತ ಅನಿಸಲ್ಲ, ಟು ಬಿ ಫ್ರ್ಯಾಂಕು ಟೀನೇ ಕುಡಿಬೇಕಂತ ಅನ್ಸ ನಿಮಗೆ ಬೇಕಂತ ಅನ್ಸೋದು ಏನಾದರೂ ಆ ಟೈಮ್ಗೆ ಒಂದು ಬಿಸಿಯಾಗಿ ಒಂದು ರಿಫ್ರೆಶ್ಮೆಂಟ್ ತೊಗೋಬೇಕು ಅಂತ ಅನಿಸುತ್ತೆ, ಏನಾದರೂ ಸ್ವಲ್ಪ ಲೈಟಾಗಿ ಸ್ವೀಟ್ ಥರ ಇರೋದು. ಸೊ ಎಷ್ಟೊಂದು ಹೆಲ್ತಿ ಸ್ವೀಟ್ಸ್ ಇದ್ದಾವೆ.
ಪಾಮ್ ಜಾಗರಿ ಇದೆ, ಪಾಮ್ ಜಾಗರಿ ತೊಗೋಬೋದು. ಅಂದರೆ ತಾಟಿ ಬೆಲ್ಲ, ತಾಟಿ ಸಕ್ಕರೆ ಬರುತ್ತೆ, ಪಾಮ್ ಶುಗರ್, ಅದನ್ನು ತೊಗೊಬೋದು. ಮತ್ತು ಹನಿ ಇದೆ, ಹನಿನ ಸೊ ಒಂದು ಲೆವೆಲ್ಗೆ ಒಂದು ಸ್ವಲ್ಪ ಒಂದು ನ್ಯಾಚುರಲ್ ಹನಿ ಸಿಕ್ಕರೆ ಅದನ್ನ ಇಟ್ಕೊಂಡು ಯೂಸ್ ಮಾಡ್ಬೋದು. ಯೂಸ್ ಮಾಡಿಕೊಂಡು ನಾವು ಬಿಸಿನೀರಲ್ಲಿ ಹಾಕ್ಕೊಂಡು ಸ್ವಲ್ಪ ಏನಾದರೂ ಅದಕ್ಕೆ ಕಷಾಯ ಥರ ಹಾಕ್ಕೊಂಬಿಟ್ಟು ತೊಗೋಬೋದು. ಹಂಗೂ ಆಗಿಲ್ಲ ಅಂತಂದರೆ ಅಟ್ಲೀಸ್ಟ್ ಡಿಕಾಕ್ಷನ್ ಕಾಫಿನಾದರೂ ಕುಡೀರಿ. ಮಿಲ್ಕ್ ಇಲ್ದಂಗೆ, ಸಕ್ಕರೆ ಇಲ್ದಂಗೆ ಡಿಕಾಕ್ಷನ್ ಕಾಫಿನಾದರೂ ಕುಡೀರಿ. ಸ್ವಲ್ಪ ಫಾರ್ the time being, ಒಂದೇ ಸರಿ ಬಿಡೋಕ್ಕಾಗಿಲ್ಲ ಅಂದರೆ ಅದೇ ಥರ ಮಾಡ್ಬೋದು. ಸೊ ಈ ಥರ ಮಾಡ್ತಾ ಹೋದರೆ ನಿಮಗೆ ನಿಮ್ಮ ಬಾಡಿ ಆ ಒಂದು ಮಿಲ್ಕಿಂದ, ಆ ಒಂದು ಶುಗರ್ನ ಎಫೆಕ್ಟಿಂದ ಸ್ಲೋಲಿ ಸ್ಲೋಲಿ ಕ್ಲೆನ್ಸ್ ಆಗ್ತಾ ಹೋಗುತ್ತೆ, ಡಿಟಾಕ್ಸ್ ಆಗ್ತಾ ಹೋಗುತ್ತೆ, ನಿಮಗೆ ರಿಸಲ್ಟ್ಸ್ ಬರ್ತಾ ಹೋಗುತ್ತೆ. ಸೊ ನಿಮಗೆ ಯಾರಿಗೆ ಈ ಥರ ಮಾಡಿ ರಿಸಲ್ಟ್ಸ್ ಬಂದಿಲ್ಲ ಅಂತಂದರೆ ರಿಸಲ್ಟ್ಸ್ ಬಂದೇ ಬರುತ್ತೆ ಸ್ನೇಹಿತರೆ. ಯಾಕಂದರೆ ಇದೇ ಮೇಯ್ನ್ ರೂಟ್ ಕಾಸ್ ಇದೇನೇ ಇರೋದು. ಸೊ ಜೊತೆಗೆ ನಮ್ಮದು ಮೆಡಿಸನ್ಸು ಇರುತ್ತೆ, ಸ್ವಲ್ಪ ಇಂಜೆಕ್ಷನ್ಸು ಇರುತ್ತೆ. ಮತ್ತು ಈ ಆಲ್ರೆಡಿ ಇಷ್ಟು ವರ್ಷ ಕುಡಿದು, ಮೀನ್ ಟೀ ಕಾಫಿ ಕುಡಿದು ಡ್ಯಾಮೇಜ್ ಆಗಿರ್ತಕ್ಕಂಥ ಒಂದು ಇಮ್ಯುನಿಟಿನ ಬೂಸ್ಟಪ್ ಮಾಡೋದಕ್ಕೆ, ಸ್ಟ್ರಾಂಗ್ ಮಾಡೋದಕ್ಕೆ ನಮ್ಮ ಹತ್ರ ಒಂದು three four types of I V injections, high dose vitamin C cleanse ಮಾಡೋದಕ್ಕೆ, ಮತ್ತು ಆ ಜೊತೆಗೆ ಬೇರೆ ಬೇರೆ ಥರದ ಇಂಜೆಕ್ಷನ್ಸ್, ವಿಟಮಿನ್ಸ್ ಇಂಜೆಕ್ಷನ್ಸ್ನ ಕೊಡ್ತೀವಿ. ಜೊತೆಗೆ ನೀವು ಮನೆಗೆ ಹೋದ್ಮೇಲೆ ನಾನು ಕೆಲವು ಜ್ಯೂಸಸ್ ಎಲ್ಲ ಹೇಳಿರ್ತೀನಿ. ಜ್ಯೂಸಸ್ ಅಂದರೆ ಬೂದುಗುಂಬಳಕಾಯಿ ಜ್ಯೂಸ್ ಆಗ್ಬೋದು, ನಲ್ಲಿಕಾಯಿ ಜ್ಯೂಸ್ ಆಗ್ಬೋದು. ನಲ್ಲಿಕಾಯಿ ಜ್ಯೂಸ್ ಬಂದು ಹೈ ವಿಟಮಿನ್ ಸಿ ಇರ್ತಕ್ಕಂಥ ಒಂದು ಜ್ಯೂಸು, ಅದನ್ನು ನೀವು ತಗೊಂಡು ಯೂಸ್ ಮಾಡ್ಕೊತ ಅದನ್ನು ಇನ್ನೂ ಕ್ಲೆನ್ಸ್ ಲೆವೆಲ್ಗೆ ತೊಗೊಂಡು ಹೋಗ್ಬೋದು. ಸೊ ಈ ಥರ ನೀವು ಮಾಡ್ತಾ ಹೋದರೆ ಸಂಧಿವಾತ ಆಗ್ಬೋದು, ಎ ಎನ್ ಎ ಪಾಸಿಟಿವ್ ಆಗ್ಬೋದು, ಆ್ಯಂಟಿ ಸಿ ಸಿ ಪಾಸಿಟಿವ್ ಆಗ್ಬೋದು, ಎಲ್ಲದಕ್ಕೂ ಕೂಡ ರಿಸಲ್ಟ್ಸ್ ಬರುತ್ತೆ. ನಮ್ಮ ಹಾಸ್ಪಿಟ್ಲಿಗೆ ಬರ್ತಕ್ಕಂಥ ಒಂದು ನೂರು ಪೇಷಂಟ್ಸಲ್ಲಿ ಐವತ್ತು ಪೇಷಂಟ್ಸು ಸಂಧಿವಾತ ಇರ್ತಕ್ಕಂಥವ್ರೆ, ಐವತ್ತು ಪರ್ಸೆಂಟ್ ಪೇಷಂಟ್ ಸಂಧಿವಾತ ಇರ್ತಕ್ಕಂಥವ್ರೆ ಇದ್ದಾರೆ. ಎಸ್ಪೆಷಲಿ ಈ ಈ ಒಂದು ಕಾಯಿಲೆ ಕೊರೋನಾ ಆದಮೇಲೆ ಜಾಸ್ತಿ ಆಗಿದೆ. ಕೊರೋನಾ ಆದಮೇಲೆ ಯಾಕೆ ಜಾಸ್ತಿ ಆಯಿತು ಅಂತಂದರೆ, ಒಂದು ಕೊರೋನಾ ಟೈಮಲ್ಲಿ ಆ ಒಂದೇನು ನಮ್ಮ ಒಂದು ಲೈಫ್ ಸ್ಟೈಲೆಲ್ಲ ತುಂಬ ಸೆಡೆಂಟ್ರಿ ಲೈಫ್ ಆಯಿತು. ಸೆಡೆಂಟರಿ ಲೈಫ್ ಅಂದರೆ ಒಂಥರ ಏನು ಜಾಸ್ತಿ ಕೆಲಸ ಇಲ್ಲದಿರ್ತಕ್ಕಂಥ ಒಂದು ಲೈಫು, ಅದು ಒಂದು ತುಂಬ ಡ್ಯಾಮೇಜ್ ಆಗಿದೆ. ಮತ್ತು ಫೈನಾನ್ಷಿಯಲಿ ಸ್ವಲ್ಪ ಕಷ್ಟ ಆಗಿಬಿಟ್ಟು ಎಲ್ಲರೂ ಕೂಡ ಮೆಂಟಲಿ ಸ್ಟ್ರೆಸ್ ಆಗಿ ಅಲ್ಲಿಂದನೂ ಒಂದು ಇದಾಗ್ತಾಯಿದೆ. ಮತ್ತು ಕೊರೋನಾ ಆದಮೇಲೆ ನಮ್ಮ ಬಾಡಿಗೆ ಇರ್ತಕ್ಕಂಥ ಒಂದು ರಕ್ತ ಸಂಚಲನ ಸ್ವಲ್ಪ ಏರುಪೇರು ಆಗಿಬಿಟ್ಟು, ಅಂದರೆ ಸ್ವಲ್ಪ ಆಗಿಬಿಟ್ಟು ಥ್ರೋಂಬೋಸಿಸ್ ಥರ ಟೆಂಡೆನ್ಸಿ ಜಾಸ್ತಿ ಇರೋದ್ರಿಂದ ಈ ಒಂದು ಕಾಯಿಲೆ ಜಾಸ್ತಿ ಆಗ್ತದೆ. ಎ ವಿ ಎನ್ ಆಗ್ಬೋದು, ಮತ್ತು ಸಂಧಿವಾತ ಆಗ್ಬೋದು, ಮತ್ತು ಈವನ್ ಸ್ಲಿಪ್ ಡಿಸ್ಕ್ಗಳು ಆಗ್ಬೋದು ಈ ಥರ. ಸೊ ಇವರು ಈ ಥರ ಟ್ರೀಟ್ಮೆಂಟು ತೊಗೊಂಡು ನಮ್ಮಲ್ಲಿ ಬಿಟ್ಟು ಲೈಕ್ ಇಲ್ಲಿಂದ ಡಿಸ್ಚಾರ್ಜ್ ಆಗಿ ಹೋದ್ಮೇಲೆ ಮಂತ್ಲಿ ಒನ್ಸ್ ಬರೋಕ್ಕೆ ಹೇಳಿದ್ವಿ. ಮಂತ್ಲಿ ಒನ್ಸು ಇವಾಗ ಆಲ್ಮೋಸ್ಟ್ ಹೋಗಿ ಒನ್ ಆ್ಯಂಡ್ ಹಾಫ್ ಮಂತ್ ಆಗಿತ್ತು. ಜಸ್ಟ್ ಮೆಡಿಸಿನ್ ಮಾತ್ರ ಕಂಟಿನ್ಯೂ ಮಾಡ್ತಾಯಿದ್ರು, ಬರೋಕ್ಕೆ ಸಾಧ್ಯ ಆಗಿರಲಿಲ್ಲ. ಹಂಗಾಗಿ ಅವ್ರಿಗೆ ಫಾಲೋ ಅಪ್ ಮಾಡಿ ಹೆಂಗಿದ್ದಾರೆ ಅಂತ ಒಂದು ಇದು ಮಾಡಿದ್ವಿ. ಯಾಕಂದರೆ ನಾವು ಯಾರದೇ ವೀಡಿಯೋ ತೆಗೆದ್ರೂ ಅವ್ರದ್ದು ಒಂದು ಮೆಂಟಲಿ ಒಂದು ಚಾಲೆಂಜಿಂಗಾಗಿ ತೊಗೊಂಡಿರ್ತೀವಿ ನಾವು. ಅದನ್ನ ಕ್ಯೂರ್ ಮಾಡಬೇಕು, ಅವ್ರನ್ನ ಚೆನ್ನಾಗಿ ಬಿಫೋರ್ ಆಫ್ಟರ್ ವೀಡಿಯೋ ಹಾಕಬೇಕು, ಅಷ್ಟು ಚೆನ್ನಾಗಿ ಆಗಬೇಕು ಅಂತ. ಸೊ ಹಂಗಾಗಿ ಅವರು ವೀಡಿಯೋ ತೆಗೆದು ಕಳಿಸಿ ಅಂದಾಗ ಇದನ್ನು ನಿನ್ನೆ ತೆಗೆದು ಕಳಿಸಿರ್ತಕ್ಕಂಥ ವೀಡಿಯೋ. ಇದನ್ನು ನೋಡಿ ತುಂಬ ಸಂತೋಷ ಆಯಿತು. ಯಾಕಂದರೆ ಅಷ್ಟು ಎದ್ದೇಳೋದಕ್ಕೆ ಕಷ್ಟಪಡ್ತಿರ್ತಕ್ಕಂಥವ್ರು ಒಂದು ಸ್ಟಿಕ್ ಇಟ್ಕೊಂಡು ಅಟ್ಲೀಸ್ಟ್ ಈ ಲೆವೆಲ್ಗೆ ಓಡಾಡ್ತಾ ಇದ್ದಾರೆ. ಅವರಾಗ ಅವ್ರು ಬಾತ್ರೂಮ್ಗೆ ಹೋಗ್ತಾರೆ, ಅವರಾಗ ಅವ್ರು ಆರಾಮಾಗೆ ಮೂಮೆಂಟ್ ಮಾಡ್ತಾರೆ ಅಂತ. ಸೊ ಈ ಒಂದು ಏನು ಓವರಾಲ್ ಬೆಟರ್ಮೆಂಟ್ ಆಗಿದೆಯೋ ಅವ್ರಿಗೆ, ಇದು ನನಗನ್ಸಿದ ಪ್ರಕಾರ ಒಂದು ಫಿಫ್ಟಿ ಪರ್ಸೆಂಟ್ ಬೆಟ್ರ್ ಆಗಿದ್ದಾರೆ. ಇನ್ನೂ ಇವರು ಕಂಪ್ಲೀಟಾಗೇ ಗುಣ ಆಗ್ತಾರೆ. ಕಂಪ್ಲೀಟ್ ಗುಣ ಆಗೋದಕ್ಕೆ ಸಾಧ್ಯ ಇದೆ. ಯಾಕಂದರೆ ಬಾಡಿನಲ್ಲಿ ಅಷ್ಟು ಡ್ಯಾಮೇಜ್ ಆಗಿರ್ತಕ್ಕಂಥದ್ದು ಡ್ಯಾಮೇಜಿಂಗ್ ಅಂಶಗಳೆಲ್ಲ ತೆಗೆದು ನಾವು ಬಾಡಿಗೆ ಸಪೋರ್ಟ್ ಕೊಟ್ಟಿರ್ತಕ್ಕಂಥ ಒಂದು ಪರಿಸ್ಥಿತಿ ಬಂದರೆ ಅವರು ಖಂಡಿತವಾಗಲಿ ಗುಣಮುಖ ಆಗ್ತಾರೆ ಅಂತ ಒಂದು ಆಶಾಭಾವನೆ ಇದೆ. ಯಾಕಂದರೆ ಇಷ್ಟು ಡೆವಲಪ್ ಆಗಿರೋದೇ, ಇಷ್ಟು ಗ್ರೋ ಆಗೋದೇ ಬೆಟ್ರು. ಅಂದರೆ ಲೈಕ್ ಇಷ್ಟು ಬೆಟ್ರಾಗ ಲೈಕ್ ಚೆನ್ನಾಗಿ ಆಗ್ತಕ್ಕಂಥದ್ದೇ ವೆರಿ ಇಂಪಾರ್ಟೆಂಟು. ಅಷ್ಟು ಚೆನ್ನಾಗಿ ಆಗಿದ್ದಾರೆ ಅಂದರೆ then ಅವ್ರು ಆಮೇಲೆ ಇನ್ನು ಖಂಡಿತ ಕಂಪ್ಲೀಟಾಗಿ ರಿಕವರಿ ಆಗ್ತಾರೆ. ಸೊ ನಿಮಗೆ ಯಾವುದೇ ರೀತಿ ಆಗಿರ್ತಕ್ಕಂಥ ಟೀ ಕಾಫಿ ಅಭ್ಯಾಸ ಇದ್ದರೆ ಸ್ಟಾಪ್ ಮಾಡಿ, ಮತ್ತು ಮಿಲ್ಕ್ ಕುಡಿತಕ್ಕಂಥ ಅಭ್ಯಾಸ ಇದ್ದರೆ ಸ್ಟಾಪ್ ಮಾಡಿ, ನೀವು ಶುಗರ್ ತಿಂತಕ್ಕಂಥ ಒಂದು ಅಭ್ಯಾಸ ಸ್ಟಾಪ್ ಮಾಡಿ, ನೀವು ಕಂಪ್ಲೀಟಾಗೆ ನೀವು ಗುಣಮುಖ ಕಡೆಗೆ ಹೋಗ್ತೀರಾ. ಈ ವಿಡಿಯೋನ ಆದಷ್ಟು ನಿಮ್ಮ ಸ್ನೇಹಿತರುಗಳಿಗೆ, ನಿಮ್ಮ ರಿಲೇಟಿವ್ಸ್ಗಳಿಗೆ ಎಲ್ಲ ಶೇರ್ ಮಾಡಿ. ಅವ್ರಿಗೂ ಕೂಡ ಈ ಥರ ಏನೇ ಸಮಸ್ಯೆಗಳಿದ್ರು, ನೋವಿನ ಸಮಸ್ಯೆಗಳು.